ਕੋਈ ਕੋਈ ਚੜਾ
ನಮಸ್ಕಾರ ಸ್ನೇಹಿತರೆ, ನೋಡಿ ಇದು ಆಲ್ಮೋಸ್ಟ್ ಇನ್ನೂ ಹಲ್ ಮಾಡಿಲ್ಲ ಪಡ್ಡೆ.
ਵੀ ਨਾਲ ਹੀ ਰੱਖਣਾ ਆ ਇਹ ਰੱਸੀ, ਕਿਉਂਕਿ
ਖੀਰਾ ਖੀਰੀ ਹੈ।
ಎಷ್ಟು ಹೈಟ್ ಇದೆ ನೋಡಿ, ಎಷ್ಟು ಹೈಟ್ ಇದೆ, ಎಷ್ಟು ವೇಟ್ ಇದೆ, ಭಾಳ ಹೆಚ್ಚು ಹೆವಿ, ಇನ್ನೂ ಹಲ್ ಮಾಡಿಲ್ಲ.
ਛੋਟੇ ਭਾਈ, ਕਰ ਲਓ ਡੈਡੀ ਨਾਲ ਗੱਲ, ਪਾ ਦੋ ਸੱਤਰ ਹਜ਼ਾਰ। ਕਰ ਲਓ, ਕਰ ਲਓ ਗੱਲ,
ಹೇಗಿದೆ ನೋಡಿ ಪಡ್ಡೆ. ಡೈರಿ ಫಾರ್ಮಲ್ಲಿ ಹಸುಗಳನ್ನು ಸಾಕೋರು ಬಹಳ ಜನ ಇರ್ತಾರೆ, ಬಟ್ ಈ ರೀತಿ ಪಡ್ಡೆ ಸಾಕ್ರಿ.
ਗੱਲ ਕਰ ਲਓ ਭਾਈ।
ನೋಡಿ ಹೈಟು ವೇಟ್ ಎಲ್ಲ ಎಷ್ಟಿದೆ ತೋರಿಸ್ತೀನಿ ಈಗ. ಹೈಟ್ ನೋಡಿ, ಲೆಂತ್ ನೋಡಿ, ಮತ್ತಿನ್ನು ಹಲ್ ಮಾಡಿಲ್ಲ ಪಡ್ಡೆ ಇದು. ನೋಡಿ ತೊಟ್ಟು ನೋಡಿ ಹೇಗಿದೆ, ತೊಟ್ಟು ನೋಡಿ ಹೇಗಿದೆ.
ਮੈਂ ਕਰਾਵਾਂ ਗੱਲ? ਪੁੱਛੋ ਵੀ ਸੱਤਰ ਹਜ਼ਾਰ ਰੁਪਇਆ ਆ ਗਿਆ।
ಭಾಳ ಹೆವಿ ಹಸು. ಬರ್ತಾ ಬರ್ತಾ ಹೆಚ್ಚು ಕಡಿಮೆ ಇದನ್ನು ಹಸುನ ಐವತ್ತು ಅರವತ್ತು ಲೀಟರ್ ತನಕ ತೊಗೊಂಡೋಗ್ಬೋದು.
ਹਾਂ ਫਿਰ ਛੇ ਕੱਲ ਦੇ।
ಬರ್ತಾ ಬರ್ತಾ ಇನ್ನು ಹಲ್ ಮಾಡಿಲ್ಲ, ಯೋಚನೆ ಮಾಡಿ.
ਤਾਂ ਖੋਲ ਚੜਾ ਦੇ।
ಈಗಲೇ ಒಂದು ಟ್ವೆಂಟಿ ಫೈವ್ ಪ್ಲಸ್ ಈಗಲೇ ಇದೆ ಆಲ್ಮೋಸ್ಟ್.
ਚਮੜੀ ਦੇਖੀ ਖੀਰੀ ਹੈ, ਚਮੜੀ ਦੇਖੀ।
ನೋಡಿ ಹೇಗಿದೆ, ಯಾರ ಮನೆ ಹೋಗುತ್ತೆ ಅವ್ರ ಮನೆ ಬೆಳಗ್ಸೋದ್ರಲ್ಲಿ ಡೌಟೇ ಇಲ್ಲ ಸ್ನೇಹಿತರೆ. ಇನ್ನೂ ಹಲ್ ಮಾಡಿಲ್ಲ. ದಾದಿಕೋ
ਦੰਦ ਖਾਈ, ਦੰਦ
ಖೀರಿ ನೋಡಿ, ಇನ್ನೂ ಹಲ್ ಮಾಡಿಲ್ಲ ಇನ್ನು.
ਖੀਰੀ ਹੈ।
ನೋಡಿ ಈ ಥರ ಹಸು ಸಾಕ್ರಿ, ಜೀವನದಲ್ಲಿ ಯಾವತ್ತೂ ಫೇಲ್ ಆಗಲ್ಲ ಡೈರಿ ಫಾರ್ಮ್.
ਆ। ਕਰ ਲਓ ਵੀਡੀਓ, ਕਰ ਲਾ ਫੋਨ।
ಯಾವ ರೀತಿ ನೋಡಿ, ಹೈಟ್ ನೋಡಿ, ವೇಟ್ ನೋಡಿ, ಇದು ಹೆಂಗಿದೆ.
ਹਾਂਜੀ ਬਾਈ ਜੀ, ਸੱਤਰ ਹਜ਼ਾਰ ਆ ਗਿਆ, ਗੱਲ ਕਰ ਲਓ ਤੇ ਛੋੜ ਕਰਾ ਦੇ ਜੋ ਮਰਜ਼ੀ ਖੁਸ਼ ਹੋ ਕੇ।
ಅದ್ರ ತಾಯಿ ನೋಡಿ ಇದು. ನೋಡಿ ಕರು ನೋಡಿ, ಕರು ನೋಡಿ, ಇದು ಬುಕ್ಕಿಂಗ್ ಆಗಿದೆ.
ਠੀਕ ਆ, ਗੱਲ ਕਰ ਲਓ।
ಹೇಗಿದೆ ನೋಡಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ಬೇಗ ಬುಕ್ ಮಾಡ್ಕೊಳ್ಳಿ, ಇದು ಬೇಕಾದವರು ಬೇಗ ಬುಕ್ ಮಾಡ್ಬೋದು. ಹೈಟು ನೋಡಿ, ಲೆಂತ್ ನೋಡಿ, ಹೆಡ್ ಕ್ವಾಲಿಟಿ ನೋಡಿ ಹೆಂಗಿದೆ. ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಇದು ಫೈನಲ್ ಪ್ರೈಸು, ಕಡಿಮೆ ಆಗಲ್ಲ. ಒಂದು ಲಕ್ಷದ ಎಂಬತ್ತೈದು ಸಾವಿರ. ನೋಡಿ ಬೇಕಾದರೂ ಬುಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.